ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟು ನಿಮಗೆ ಎಲ್ಲ ರೀತಿಯಾದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಬಹಳನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಸಿಂಧೂ ನಾಗರಿಕತೆಯ ಯಾವ ಸ್ಥಳದಲ್ಲಿ ಅಕ್ಕಿ ಕೃಷಿಯ ಅತಿ ಹಳೆಯ ಪುರಾವೆಗಳು ದೊರೆತಿವೆ ಅಂತ ಪ್ರಶ್ನೆ ಇದೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ? ಲೋಥಾಲ್, ರಂಗಪುರ, ಹರಪ್ಪ, ಮೊಹೆಂಜೋದಾರೋ ಅಂತ ಇದೆ. ಆನ್ಸರ್ ಏನಿರ್ಬೋದು ಇದಕ್ಕೆ? ಆಪ್ಷನ್ 2 ರಂಗಪುರ ಅಂತ ಆನ್ಸರ್ ಸರಿಯಾದಂತಹ ಉತ್ತರ ಆಗಿರುತ್ತೆ. ಹೇಗೆ ಅಂದರೆ, ಸಿಂಧೂ ನಾಗರಿಕತೆಯ ಸ್ಥಳವಾದಂತಹ ಈ ರಂಗಪುರದಲ್ಲಿ, ಈ ಒಂದು ರಂಗಪುರ ಅಂತಕ್ಕಂತಹ ಜಾಗದಲ್ಲಿ ಅಕ್ಕಿ ಕೃಷಿಯ ಅತಿ ಹಳೆಯ ಪುರಾವೆಗಳು ದೊರೆತಿರುವಂಥದ್ದು. ಇದು ಇವಾಗ ಯಾವ ರಾಜ್ಯದಲ್ಲಿದೆ ಅಂತ ಹೇಳಿದ್ರೆ ಗುಜರಾತ್ನಲ್ಲಿ. ಈ ಒಂದು ಸ್ಥಳ ಈಗಲೂ ಕೂಡ ಗುಜರಾತ್ನಲ್ಲಿ ಇರೋವಂಥದ್ದು. ಸೊ ಹಾಗಾಗಿ ಆಯ್ಕೆ 2 Rangapura is the right answer. ಎರಡನೇ ಪ್ರಶ್ನೆ, ವೇದಗಳ ಅಧ್ಯಯನವನ್ನ ವೈಜ್ಞಾನಿಕವಾಗಿ ನಡೆಸಿದ ಮೊದಲ ಯುರೋಪಿಯನ್ ವಿದ್ವಾಂಸ ಯಾರು ಅಂತ ಕೇಳಿದ್ದಾರೆ. ಯಾರು ವೇದಗಳ ಅಧ್ಯಯನವನ್ನ ವೈಜ್ಞಾನಿಕವಾಗಿ ನಡೆಸಿದ್ರು, ಯುರೋಪಿನ ಒಬ್ಬ ವಿದ್ವಾಂಸ ಯಾರು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ Max Muller, William Jones, JF Pleat ಹಾಗೆ ಕನ್ನಿಂಗ್ ಹ್ಯಾಮ್ ಅಂತ ಇದೆ. ಆನ್ಸರ್ ಇದಕ್ಕೆ ಆಯ್ಕೆ 1 ಮ್ಯಾಕ್ಸ್ ಮುಲ್ಲರ್. ಸೊ ವೇದಗಳ ಅಧ್ಯಯನವನ್ನ ವೈಜ್ಞಾನಿಕವಾಗಿ ಮ್ಯಾಕ್ಸ್ ಮುಲ್ಲರ್ ಅನ್ನುವಂತಹ ಯುರೋಪಿಯನ್ ವಿದ್ವಾಂಸ ನಡೆಸ್ತಾರೆ. ಇವರು ಋಗ್ವೇದ ಏನಿದೆ ಅದನ್ನ ಇಂಗ್ಲಿಷ್ ಭಾಷೆಗೆ ಟ್ರಾನ್ಸ್ಲೇಟ್ ಕೂಡ ಮಾಡ್ತಾರೆ, ಅನುವಾದವನ್ನು ಕೂಡ ಮಾಡಿದ್ರು. ಸೊ ಹಾಗಾಗಿ ಆಪ್ಷನ್ 1 ಮ್ಯಾಕ್ಸ್ ಮುಲ್ಲರ್ ಸರಿಯಾದ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ, ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಮಹಾಜನಪದಗಳ ಉದಯಕ್ಕೆ ಕಾರಣವಾದ ಪ್ರಮುಖ ಆರ್ಥಿಕ ಬದಲಾವಣೆ ಯಾವುದು ಅಂತ ಕೇಳಿದ್ದಾರೆ. ಸೊ 6ನೇ ಶತಮಾನದಲ್ಲಿ ಈ ಒಂದು ಮಹಾಜನಪದಗಳ ಉದಯ ಯಾವ ಕಾರಣಕ್ಕೋಸ್ಕರ ಆಯಿತು, ಕಾರಣವಾದಂತಹ ಒಂದು ಪ್ರಮುಖ ಆರ್ಥಿಕ ಬದಲಾವಣೆ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡೋದಿದ್ರೆ ನೋಡಿ ಇಲ್ಲಿ 4 ಆಯ್ಕೆಗಳು ಈ ಒಂದು ಪ್ರಶ್ನೆಗೆ ಕೊಟ್ಟಿರುವಂಥದ್ದು. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 1 ಕಬ್ಬಿಣದ ಉಪಕರಣಗಳ ವ್ಯಾಪಕ ಬಳಕೆ ಅಂತ. ಸೊ ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಮಹಾಜನಪದಗಳ ಉದಯಕ್ಕೆ ಈ ಒಂದು ಕಬ್ಬಿಣದ ಉಪಕರಣಗಳ ವ್ಯಾಪಕ ಬಳಕೆ ಪ್ರಮುಖ ಕಾರಣ ಆಗುತ್ತೆ. ಇದರಿಂದ ಕೃಷಿ ಉತ್ಪಾದನೆ ಹೆಚ್ಚಾಗುತ್ತೆ ಮತ್ತು ಆರ್ಥಿಕವಾಗಿ ಬಹಳನೇ ಸಮೃದ್ಧಿಯಿಂದ ಕೂಡಿರುತ್ತೆ ಆ ಒಂದು ಟೈಮಲ್ಲಿ. ಸೊ ಹಾಗಾಗಿ ಆಪ್ಷನ್ 1 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಒಂದು ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಕಾರಣವಾದ ಅಂಶಗಳಲ್ಲಿ ಅಶೋಕನ ನಂತರದ ಯಾವ ರಾಜನು ಸಾಮ್ರಾಜ್ಯದ ವಿಘಟನೆಗೆ ಕಾರಣನಾದನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಏನು ಆಯ್ಕೆಗಳು ನೋಡಿ ಇಲ್ಲಿ ಕುಣಾಲ, ದಶರಥ, ಬೃಹದ್ರಥ, ಸಂಪ್ರತಿ ಅಂತ ಇದೆ. ಸೊ ಸರಿಯಾದ ಉತ್ತರ ಆಯ್ಕೆ 3 ಬೃಹದ್ರಥ. ಸೊ ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಅಶೋಕ ಕಾಲವಾದ ನಂತರ ಬಂದಂತಹ ಕೆಲವೊಬ್ರು ದುರ್ಬಲ ರಾಜರುಗಳು ಕಾರಣರಾಗ್ತಾರೆ. ಕೊನೆಯ ಮೌರ್ಯ ರಾಜ ಏನಿದ್ದಾನಲ್ಲ ಬೃಹದ್ರಥನನ್ನ ಅವನ ಸೇನಾಪತಿ ಪುಷ್ಯಮಿತ್ರ ಶೃಂಗ ಏನಿದ್ದಾನೆ ಅವನೇ ಕೊಂದು ಶುಂಗ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಹಾಗಾಗಿ ಆಯ್ಕೆ 3 Brihadratha is the right answer. ಐದನೇ ಒಂದು ಪ್ರಶ್ನೆ, ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ಭೂಮಿಯ ಮಾಪನವನ್ನ ಸೂಚಿಸುವ ಪದ ಯಾವುದು ಅಂತ ಕೇಳಿದ್ದಾರೆ. ಭೂಮಿಯ ಮಾಪನವನ್ನ ಇಂಡಿಕೇಟ್ ಮಾಡುವಂತಹ ಒಂದು ಪದ ಯಾವುದು ಅಂತ ಹೇಳ್ಬಿಟ್ಟು. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ: ಖಿಲಾ, ಅಗ್ರಹಾರ, ದ್ರೋಣವಾಪ, ನಗರಾಮ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 3 ದ್ರೋಣವಾಪ ಅನ್ನೋದು ಆನ್ಸರ್ ಆಗುತ್ತೆ. ಈ ಒಂದು ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ಭೂಮಿಯ ಮಾಪನವನ್ನ ಸೂಚಿಸುವಂತಹ ಪದಗಳಲ್ಲಿ ದ್ರೋಣವಾಪ ಪ್ರಮುಖವಾಗಿತ್ತು. ಇದು ಒಂದು ನಿರ್ದಿಷ್ಟ ಅಳತೆಯ ಭೂಮಿಯನ್ನ ಇದು ಇಂಡಿಕೇಟ್ ಮಾಡುವಂತಹ ಒಂದು ಸಾಧನ. ಹಾಗಾಗಿ ಆಯ್ಕೆ 3 ದ್ರೋಣವಾಪ ಸರಿಯಾದ ಉತ್ತರ ಆಗಿತ್ತು. ಆರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ದಕ್ಷಿಣ ಭಾರತದಲ್ಲಿ ಚೋಳರ ನೌಕಾಪಡೆಯ ಬಲದ ಬಗ್ಗೆ ಪ್ರಾಥಮಿಕ ಮಾಹಿತಿಯನ್ನ ನೀಡಿದಂತಹ ವಿದೇಶಿ ಯಾತ್ರಿಕ ಯಾರು ಅಂತ ಕೇಳಿದ್ದಾರೆ. ಸೊ ದಕ್ಷಿಣ ಭಾರತದಲ್ಲಿ ಏನು ಚೋಳರು ರಾಜ್ಯಭಾರ ಮಾಡ್ತಾ ಇದ್ರು, ಸೊ ಅವರ ಒಂದು ನೌಕಾಪಡೆಯ ಬಲದ ಬಗ್ಗೆ ಮೊಟ್ಟ ಮೊದಲಿಗೆ ಮಾಹಿತಿಯನ್ನ ನೀಡಿದಂತಹ ವಿದೇಶಿ ಯಾತ್ರಿಕ ಯಾರು ಅಂತ ಪ್ರಶ್ನೆ. So Ibn Battuta, Marco Polo, Fahien ಹಾಗೆ ಹ್ಯುಯನ್ ಸಾಂಗ್ ಅಂತ ಇದೆ. ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ 2 ಮಾರ್ಕೋಪೋಲೋ ಸರಿಯಾದ ಉತ್ತರ. ಸೊ ಇವರ ಬಗ್ಗೆ ಮಾಹಿತಿಯನ್ನ ಮಾರ್ಕೋಪೋಲೋ ಕೊಡ್ತಾರೆ. 13ನೇ ಶತಮಾನದಲ್ಲಿ ದಕ್ಷಿಣಕ್ಕೆ ಇವರು ಭೇಟಿಯನ್ನ ನೀಡಿದ್ರು. ಇಟಲಿಯ ಯಾತ್ರಿಕನಾಗಿರ್ತಾನೆ ಮಾರ್ಕೋಪೋಲೋ. ಸೊ ಹಾಗಾಗಿ ಈ ಪ್ರಶ್ನೆಗೆ Marco Polo is the right answer. Next ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ದೆಹಲಿಯ ಸುಲ್ತಾನರ ಕಾಲದಲ್ಲಿ ದಿವಾನಿ ಕೋಹಿ ಎಂಬ ಕಂದಾಯ ಇಲಾಖೆ ಯಾರ ಆಡಳಿತದಲ್ಲಿ ಸ್ಥಾಪನೆಯಾಯಿತು ಅಂತ ಪ್ರಶ್ನೆ ಇದೆ. ಪ್ರಶ್ನೆ ಇನ್ನೊಂದ್ಸಲ, ದೆಹಲಿ ಸುಲ್ತಾನರ ಕಾಲದಲ್ಲಿ ದಿವಾನಿ ಕೋಹಿ ಎಂಬ ಕಂದಾಯ ಇಲಾಖೆ ಯಾರ ಆಡಳಿತದಲ್ಲಿ ಸ್ಥಾಪನೆಯಾಯಿತು ಅಂತ ಪ್ರಶ್ನೆ. ನೋಡಿ ಇಲ್ಲಿ ಆಯ್ಕೆಗಳೇನಿದೆ, ಅಲಾವುದ್ದೀನ್ ಖಿಲ್ಜಿ, ಫಿರೋಜ್ ಶಾ ತುಘಲಕ್, ಮೊಹಮ್ಮದ್ ಬಿನ್ ತುಘಲಕ್, ಬಹಲೋಲ್ ಲೋಧಿ ಅಂತ ಇದೆ. ಬಹಲೋಲ್ ಲೋಧಿ ಅಂತ ಆನ್ಸರ್ ಇದಕ್ಕೆ option 3 Muhammad bin Tughlaq is the right answer. Delhi ಸುಲ್ತಾನರ ಕಾಲದಲ್ಲಿ ದಿವಾನಿ ಕೋಹಿ ಅಂತಕ್ಕಂತಹ ಒಂದು ಕೃಷಿ ಇಲಾಖೆಯನ್ನ ಮೊಹಮ್ಮದ್ ಬಿನ್ ತುಘಲಕ್ ಆತನ ಆಡಳಿತ ಕಾಲದಲ್ಲಿ ಸ್ಥಾಪನೆ ಮಾಡ್ತಾರೆ. ಇದೇನಿದೆ ಕೃಷಿಯ ಅಭಿವೃದ್ಧಿಗೆ ಹೆಚ್ಚು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಹೋಗುತ್ತೆ ಈ ಒಂದು ಕಂದಾಯ ವ್ಯವಸ್ಥೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆಯ್ಕೆ 3 Muhammad bin Tughlaq is the right answer. ಎಂಟನೇ ಒಂದು ಪ್ರಶ್ನೆ ನೋಡಿ, ಮೊಘಲ್ ಚಕ್ರವರ್ತಿ ಔರಂಗಜೇಬನು ಯಾವ ಸೂಫಿ ಸಂತನನ್ನ ಬಲವಂತವಾಗಿ ಬಂಧಿಸಿ ಚಿತ್ರಹಿಂಸೆ ನೀಡಿ ಕೊಲ್ಲಿಸಿದನು ಅಂತ ಇದೆ.
ಯಾವ ಸೂಫಿ ಸಂತನನ್ನ ಬಲವಂತವಾಗಿ ಅವರನ್ನ ಸೆರೆ ಹಿಡಿದು ಸೆರೆಮನೆಗೆ ಹಾಕಿ ಅವರನ್ನ ಕೊಲ್ಲಲ್ಪಡ್ತಾರೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಶೇರ್ ಅಹಮದ್ ಸರ್ ಹಿಂದಿ, ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ, ಫಾತಿಮಾ ಬೀಬಿ, ಸಾಯಿನ್ ಬಾಬಾ ಬಾಲಾಜಿ ಅಂತ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಯ್ಕೆ 4 ಸಾಯಿನ್ ಬಾಬಾ ಬಾಲಾಜಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಏನಿದ್ದಾರೆ, ಸಿಖ್ ಗುರು ಆಗಿರ್ತಕ್ಕಂತಹ ತೇಗ್ ಬಹದ್ದೂರ್ ಅವರನ್ನ ಬಲವಂತವಾಗಿ ಬಂಧಿಸಿ ಚಿತ್ರಹಿಂಸೆ ನೀಡಿ ಕೊಲ್ತಾನೆ. ಇದು ಸಿಖ್ ಧರ್ಮದಲ್ಲಿ ಪ್ರಮುಖವಾದಂತಹ ಒಂದು ಘಟನೆಯಾಗತ್ತೆ. ಹಾಗಾಗಿ ಆಪ್ಷನ್ 4 ಅಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, 9ನೇ ಪ್ರಶ್ನೆ, ಮರಾಠ ಸಾಮ್ರಾಜ್ಯದಲ್ಲಿ ಅಷ್ಟಪ್ರಧಾನ ಮಂಡಳಿಯಲ್ಲಿ ಇದ್ದ ಸೇನಾ ಸಚಿವಾಧಿಪತಿಯ ಪಾತ್ರ ಏನು ಅಂತ ಕೇಳಿದ್ದಾರೆ. ಸೊ ಏನು ಅಷ್ಟಪ್ರಧಾನರು ಅಂತ ಹೇಳಿ ಮಂಡಳಿ ಇತ್ತಲ್ವಾ, ಸೊ ಅಲ್ಲಿ ಸಚಿವಾಧಿಪತಿ ಅಂತಕ್ಕಂಥ ಒಂದು ಪಾತ್ರ ಇತ್ತು. ಸೊ ಅದರ ಒಂದು ಪಾತ್ರ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಆಯ್ಕೆ 1, 2, 3, 4. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ 2 ಪತ್ರ ವ್ಯವಹಾರ ನಿರ್ವಹಣೆ ಅಂತ. ಸೊ ಸಚಿವಾಧಿಪತಿಯ ಪಾತ್ರ ಏನಿದೆ, ರಾಜನ ಒಂದು ಪತ್ರ ವ್ಯವಹಾರ ಮತ್ತೆ ರಾಜ್ಯದ ದಾಖಲೆಗಳನ್ನು ಅವನು ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಹಾಗಾಗಿ ಪತ್ರ ವ್ಯವಹಾರ ನಿರ್ವಹಣೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, 10ನೇ ಪ್ರಶ್ನೆ, 1857ರ ದಂಗೆಯ ಸಂದರ್ಭದಲ್ಲಿ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ದಾರೆ. ಸೊ 1857 ಅಂದರೆ ಸಿಪಾಯಿ ದಂಗೆ, ಆ ಟೈಮಲ್ಲಿ ಇದ್ದಂತಹ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ Lord Dalhousie, Lord William Bentinck, ಹಾಗೆ ಲಾರ್ಡ್ ಕ್ಯಾನಿಂಗ್, ಹಾಗೆಯೇ ಲಾರ್ಡ್ ರಿಪ್ಪನ್ ಅಂತ ಇದೆ. ಆನ್ಸರ್ ಏನಿದಕ್ಕೆ ಹಾಗಾದ್ರೆ? ಎಸ್, ಆಪ್ಷನ್ 3 ಲಾರ್ಡ್ ಕ್ಯಾನಿಂಗ್ ಅಥವಾ ಲಾರ್ಡ್ ಕ್ಯಾನಿಂಗ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇವರು ಆ ಟೈಮಲ್ಲಿ ಅಂದರೆ 1857ರ ದಂಗೆಯ ಸಂದರ್ಭದಲ್ಲಿ ಇದ್ದಂತಹ ಬ್ರಿಟಿಷ್ ಅಧಿಕಾರಿ. ಇವರು ಈ ದಂಗೆಯನ್ನ ನಿಗ್ರಹಿಸೋದ್ರಲ್ಲಿ ಬಹಳನೇ ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ರು. ಸೊ ಆಪ್ಷನ್ 3 ಲಾರ್ಡ್ ಕ್ಯಾನಿಂಗ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ, 11ನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಯಾವ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ ನಿರ್ಣಯವನ್ನ ಅಂಗೀಕರಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಕಲ್ಕತ್ತಾ ಅಧಿವೇಶನ, ಲಾಹೋರ್ ಅಧಿವೇಶನ, ಕರಾಚಿ ಅಧಿವೇಶನ, ಲಕ್ನೋ ಅಧಿವೇಶನ. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 2 ಲಾಹೋರ್ ಅಧಿವೇಶನ 1929ರಲ್ಲಿ ನಡೆಯುತ್ತೆ. ಜವಾಹರ್ಲಾಲ್ ನೆಹರೂರವರ ಒಂದು ಅಧ್ಯಕ್ಷತೆಯಲ್ಲಿ ನಡೆಯುವಂಥದ್ದು. ಜವಾಹರ್ಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ಒಂದು ಪೂರ್ಣ ಸ್ವರಾಜ್ ನಿರ್ಣಯವನ್ನ ಅಂಗೀಕಾರ ಮಾಡ್ತಾರೆ 1929ರಲ್ಲಿ ಲಾಹೋರ್ ಅಧಿವೇಶನದಲ್ಲಿ. ಸೊ ಹಾಗಾಗಿ ಆಪ್ಷನ್ 2 ಸರಿಯಾದ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟು ಪ್ರಶ್ನೆ 12ನೇ ಪ್ರಶ್ನೆ, ಚಂಪಾರಣ್ ಸತ್ಯಾಗ್ರಹ 1917ರಲ್ಲಾಗುತ್ತೆ. ಇದು ಯಾವ ಒಂದು ನಿರ್ದಿಷ್ಟ ಸಮಸ್ಯೆಗೆ ಸಂಬಂಧಪಟ್ಟಿತ್ತು ಅಂತ. ಸೊ ಏನಕ್ಕೋಸ್ಕರ, ಯಾವ ಸಮಸ್ಯೆಯನ್ನ ಹತ್ತಿಕ್ಕದಕ್ಕೋಸ್ಕರ ಈ ಒಂದು ಚಂಪಾರಣ್ ಸತ್ಯಾಗ್ರಹ ಆಯಿತು ಅಂತ ಹೇಳಿ ಪ್ರಶ್ನೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ನೂಲು ಗಿರಣಿ ಕಾರ್ಮಿಕರ ವೇತನ, ಕಂದಾಯ ಪಾವತಿ ಕಡಿತ, ಇಂಡಿಗೋ ಕೃಷಿಕರ ಶೋಷಣೆ, ಸಾಮಾಜಿಕ ತಾರತಮ್ಯ ಅಂತ ಇದೆ. ಸರಿಯಾದ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 3 ಇಂಡಿಗೋ ಕೃಷಿಕರ ಶೋಷಣೆ ಅಂತಕ್ಕಂಥದ್ದು. ಸೊ ಇದು ಬಿಹಾರದಲ್ಲಿ ಇದ್ದಂತಹ ಇಂಡಿಗೋ ಕೃಷಿಕರ ಶೋಷಣೆಗೆ ಸಂಬಂಧಪಟ್ಟಂತಹ ಒಂದು ಸತ್ಯಾಗ್ರಹ ಆಗಿರುತ್ತೆ. ಇಲ್ಲಿ ತೀನ್ ಕತಿಯ ಪದ್ಧತಿ ಜಾರಿಯಲ್ಲಿ ಇರುತ್ತೆ. ಸೊ ಹಾಗಾಗಿ 1917ರಲ್ಲಿ ಮಹಾತ್ಮ ಗಾಂಧೀಜಿಯವರ ಮೊದಲ ಪ್ರಮುಖ ಸತ್ಯಾಗ್ರಹ ಆಗಿರುತ್ತೆ ಈ ಒಂದು ಚಂಪಾರಣ್ ಸತ್ಯಾಗ್ರಹ. ಸೊ ಆಪ್ಷನ್ 3 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 13ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಬಂಗಾಳದ ವಿಭಜನೆಯ ನಿರ್ಧಾರವನ್ನ ರದ್ದುಪಡಿಸಿದ ಬ್ರಿಟಿಷ್ ವೈಸ್ರಾಯ್ ಯಾರು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಎರಡನೇ ಲಾರ್ಡ್ ಮಿಂಟೋ, ಎರಡನೇ ಲಾರ್ಡ್ ಹಾರ್ಡಿಂಗ್, ಲಾರ್ಡ್ ಕರ್ಜನ್ ಹಾಗೆ ಲಾರ್ಡ್ ಚೇಮ್ಸ್ ಫೋರ್ಡ್. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಪ್ಷನ್ 2 ಎರಡನೇ ಲಾರ್ಡ್ ಹಾರ್ಡಿಂಗ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಬಂಗಾಳದ ವಿಭಜನೆ 1905ರಲ್ಲಿ ಲಾರ್ಡ್ ಕರ್ಜನ್ ಅವರು ಮಾಡ್ತಾರೆ. ಸೊ ಈ ಒಂದು ನಿರ್ಧಾರವನ್ನ 1911ರಲ್ಲಿ ಲಾರ್ಡ್ ಹಾರ್ಡಿಂಗ್ ಅವರು, ಎರಡನೇ ಲಾರ್ಡ್ ಹಾರ್ಡಿಂಗ್ ಅವರು ರದ್ದು ಮಾಡ್ತಾರೆ. ಸೊ ಬಂಗಾಳದ ವಿಭಜನೆ ನಿರ್ಧಾರವನ್ನು ಯಾರು ಮಾಡ್ತಾರೆ? 1905ರಲ್ಲಿ ಲಾರ್ಡ್ ಕರ್ಜನ್. ಅದನ್ನು ರದ್ದು ಮಾಡಿದ್ಯಾರು? ಲಾರ್ಡ್ ಹಾರ್ಡಿಂಗ್ 1911ರಲ್ಲಿ ರದ್ದು ಮಾಡ್ತಾನೆ. ಸೊ ಇದೇನಾಗುತ್ತೆ, ಭಾರತೀಯರ ಬಲವಾದ ವಿರೋಧದ ಪರಿಣಾಮವಾಗಿರುತ್ತೆ. ಸೊ ಹಾಗಾಗಿ ಆಯ್ಕೆ 2 ಲಾರ್ಡ್ ಹಾರ್ಡಿಂಗ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 14ನೇ ಒಂದು ಪ್ರಶ್ನೆ, the Indian War of Independence ಈ ಒಂದು ಕೃತಿಯ ಲೇಖಕರು ಯಾರು ಅಂತ ಕೇಳಿದ್ದಾರೆ. ಯಾರು ಬರೆದಿದ್ದು the Indian War of Independence ಕೃತಿಯನ್ನ ಅಂತ? ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, VD Savarkar, Balagangadhar Tilak ಅಂತ ಇದೆ. ಸೊ ಈ ಕೃತಿಯನ್ನ ಬರ್ದಿದ್ದು ಯಾರಪ್ಪ ಅಂತ ಹೇಳಿದ್ರೆ ಆಯ್ಕೆ 3 VD Savarkar. S, ಈ ಒಂದು ಇಂಡಿಯನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅನ್ನುವಂತಹ ಕೃತಿಯನ್ನ VD Savarkar ಅವರು ಬರೀತಾರೆ. 1857ರಲ್ಲಿ ಏನು ಸಿಪಾಯಿ ದಂಗೆ ನಡೀತು, ಈ ಒಂದು ದಂಗೆಯನ್ನ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿ ಈ ಒಂದು ಕೃತಿಯಲ್ಲಿ ಇವರು ಮೆನ್ಷನ್ ಮಾಡಿರುವಂಥದ್ದು. ಸೊ ಹಾಗಾಗಿ the Indian War of Independence author ಬಂದು VD Savarkar is the right answer. 15ನೇ ಒಂದು ಪ್ರಶ್ನೆ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಮೊದಲ ನಿರ್ದೇಶಕ ಜನರಲ್ ಯಾರು ಅಂತ ಕೇಳಿದ್ದಾರೆ. ಯಾರು ಈ ಒಂದು ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಜನರಲ್ ಆಗಿದ್ದವರು ಅಂತ, ನಿರ್ದೇಶಕ ಜನರಲ್ ಆಗಿದ್ದವರು ಅಂತ ಹೇಳಿ. ಸೊ ನೋಡಿ, ಆಯ್ಕೆಗಳು ಈ ರೀತಿ ಇದೆ: John Marshall, Alexander Cunningham, James Prinsep ಹಾಗೆ RD Banerjee ಅಂತ. ಸೊ ಏನಿರ್ಬೋದು ಹಾಗಾದರೆ ಆನ್ಸರ್ ಇದಕ್ಕೆ? ಎಸ್, ಆಯ್ಕೆ 2, ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್. ಸೊ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಈ ಒಂದು ಇಲಾಖೆಯ ಮೊದಲ ನಿರ್ದೇಶಕ ಜನರಲ್ ಯಾರು ಅಂದರೆ ಕನ್ನಿಂಗ್ಹ್ಯಾಮ್. ಇವರನ್ನ ಭಾರತೀಯ ಪುರಾತತ್ವ ಶಾಸ್ತ್ರದ ಪಿತಾಮಹ ಅಂತ ಹೇಳಿ ಕರೀತಾರೆ. ಸೊ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಭಾರತೀಯ ಪುರಾತತ್ವ ಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳಿದ್ರು ಕೇಳ್ಬೋದು. So Alexander Cunningham is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.